ಅಜ್ಜಿ, ತಿಂಡಿ ತಿಂದ?
ಯಾವ ತಿಂಡಿ? ತಂಗ್ಲಿಟ್ಟಿತ್ತೇನೋ, ಮೊಸರು ಬುಟ್ಟಿ ಕೊಟ್ಟಿದ್ಲು.
ಯಾಕೆ ಇನ್ನೂ ಮಾಡಿಲ್ವಂತ ನಾಷ್ಟವ?
ಅದೇನೋ ಯಾರು ಗೊತ್ತಪ್ಪ, ನನಗೇನು ಗೊತ್ತು. ಓ ಹರೀಸ, ಬರೀ ಅಷ್ಟೇ ಮಾಡು.
ಅಮ್ಮ, ಅದಕ್ಕೆ ಅಜ್ಜಿಗೆ ತಂಗ್ಳಿಟ್ಟು ಮೊಸರು ಕೊಟ್ಟಂತೆ.
ಅಲ್ಲ, ಚಾಡಿ ಹೇಳಕ್ಕೆ ಕಾಯ್ಕೊಂಡು ಕೂತಿರ್ತಾಳೆ ನಿಮ್ಮ ಅಜ್ಜಿ ಕಣಪ್ಪ ಮಾತ್ರ. ಚಾಡಿ ಹೇಳಕ್ಕೆ ಕಾಯ್ಕೊಂಡು ಕೂತಿರ್ತಾಳೆ. ತಾನೇ ತಂಗ್ಲಿಟ್ಟು ಮಿಕ್ಕದಲ್ಲ, ಒಂಚೂರು ಮೊಸರು ಬಿಟ್ಟು ಕೊಡು ಅಂತ ಅಂದವಳೆ. ಈಗ ನೋಡಿ ಹಂಗ ಅಂತಾಳೆ ಅಂದ್ಬಿಟ್ಟು.
ಅಮ್ಮ, ಸುಮ್ ಕೂತ್ಕೋ. ಅಜ್ಜಿ ಏನೋ ಕೇಳ್ತದೆ ಟ್ಯಾಂಕ್ ಕೊಟ್ಟೆ ನೀನು, ಅಚ್ಚುಕಟ್ಟಾಗಿ ನಾಷ್ಟ ಕೊಡ್ಬೇಕು ತಾನೇ.
ಸರಿ ಕಂದ್ಬಿಡ್ಲ, ನಿಂದೊಳ್ಳೆಯ. ನೀನು ನಿಮ್ಮ ಅಜ್ಜಿನೇ ಕಲ ಕೇಳಿದ್ದು ತಂಗ್ಲಿಟ್ಟು ಕೊಡು ಅಂತ ಕೇಳಿದೆ ಅವಳನ್ನ. ತಂಗ್ಲಿಟ್ಟು ಕೊಡು ಅಂತ ಯಾವಾಗ ಕೇಳಿದೆ ನಾನು? ನೀನೇ ಅಲ್ವಾ? ಆಯ್ತು, ಅಡುಗೆ ಅಂದಕ್ಷಣ ತಂಗ್ಲಿಟ್ಟ ಇಟ್ಕೊಂಡು ಮೊಸರು ಬಿಟ್ಕೊ ಬಂದಿದ್ದು. ತಂಗ್ಲಿಟ್ಟು ಉಂಡ್ರೆ ಏನಂತೆ ಒಳ್ಳೇದೇ. ಮೊಸರು ಬಿಟ್ಕೊಂಡು ತಂಗ್ಲಿಟ್ಟು ಉಂಡ್ರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತಾ? ಈ ನೀನೇ ಉಣ್ಕೊಳ್ವೆ ಮತ್ತೆ, ಆರೋಗ್ಯಕ್ಕೆ ಒಳ್ಳೇದಲ್ವಾ? ನೀನೇ ಗಟ್ಟಿಯಾಗಿರ್ಬೋದಾಗಿತ್ತಲ್ಲ.
ಏನಮ್ಮ, ಮೊದಲು ನಾಷ್ಟ ಕೊಡು ಅಜ್ಜಿಗೆ.
ಕೊಡ್ತೀನಿ ಹೋಗರಿ ಸಾ, ಹೋಗಿ ತೊಳೆಗು ಮಾಕವ. ಎಷ್ಟು ಮಾಡಿದ್ರು ಈ ಮನೆಗೆ ಮಾಡಿ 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 ಸಾಯ್ಬೇಕಾಯ್ತದೆ ಅಷ್ಟೇ. ಎಷ್ಟು ಮಾಡಿದ್ರು ಅಷ್ಟೇ ಕಣ ಹಾಕು. ಎಷ್ಟು ಮಾಡಿದ್ರು ಮಾಡಿದ್ರು ಅನ್ನೋರು ನೆನ್ಸ್ಕೊಳ್ಳೋರಿಲ್ಲ ಕತೆ.
ಸುಮ್ಮನೆ ನಾಷ್ಟ ಕೊಡೋಗು ನೀನು, ಹ್ಞೂ ಜಾಸ್ತಿ ಮಾತಾಡಬೇಡ ನೀನು.
ಇಲ್ಲ, ಇನ್ ತಿರ್ಕೊಂಬೋಗ್ಲ ಚೆನ್ನಾಗಿ ಕಲ್ತಿದ್ದಿ, ಇನ್ ತಿರ್ಕೊಂಬೋಗ್ಲದ. ಅಲ್ಲ, ಏನಾಯ್ತಲ್ಲ ನಿನ್ನ ಕೆಲ್ಸದ್ದು?
ಕೆಲಸದ ಏನು ಹೇಳನೆ, ಅರ್ಜಿ ಹಾಕಿವ್ನಿ, ಏನು ಹೋಗು ಸುಮ್ಮನೆ ತಗೆ. ಆಗ್ಲಿಂದ ಅಷ್ಟು ಕಷ್ಟಪಟ್ಟು ಹೋದ್ರು ಏನು ಕೆಲಸನೇ ಸಿಗೋಕ್ಕಿಲ್ಲ. ಎಲ್ಲ ನಂಬರು ಚೆನ್ನಾಗವೆ, ಅವ್ರಿಗೆ ಇದನ್ನೇ ಕೊಡಬೇಕು ಲಂಚವ. ಒಂದು ಇಪ್ಪತ್ತು ಮೂವತ್ತು ಲಕ್ಷ ಕೊಟ್ಟರೆ ಕೊಡ್ತಾರೆ ಕೆಲಸವ.
ಅದೇ ಇಪ್ಪತ್ತು ಮೂವತ್ತು ಲಕ್ಷ ದುಡ್ಡು ಬ್ಯಾಂಕ್ ಹಾಕೊಂಡು ದುಡ್ಡು ತಿದ್ರು ಬೇಡ ಅಂದಿದ್ದದ, ಅವ್ರು ಕೊಟ್ಬಿಟ್ಟು ತಿಂಗಳ ಪೂರ್ತಿ ಕೆಲಸ ಮಾಡೋದಕ್ಕೆ ಬೇಡಕತ್ ಬಿಡು ಮಗ. ಹಾಗೆ ಸಿಕ್ಕರು ಸಿಗ್ಲಿ ಪಾಪ. ಚೆನ್ನಾಗಿ ಓದಿ ಅಷ್ಟು ನಂಬರ್ ತೆಗ್ದಿದ್ದಿ, ಕಂಪ್ಯೂಟರ್ ಕಲ್ತಿದ್ದಿ, ಆದ್ರೂ ಬೇ ಕೆಲಸ ಸಿಗ್ಲಿಲ್ಲ ಅಂದ್ರೆ ಹೆಂಗ್ಲ ಮಗ?
ಏನು ಮಾಡೋಕ್ಕಾಗದು ಅಜ್ಜಿ, ಇವತ್ತು ನಿಜವಾದ ಟ್ಯಾಲೆಂಟ್ಗೆ ಬೆಲೆ ಇಲ್ಲ ಕಣಜ್ಜಿ. ಎಷ್ಟು ನಂಬರ್ ತೆಗ್ದಾರೆ ಅನ್ನೋದು ಲೆಕ್ಕ ಬರೋಕ್ಕಿಲ್ಲ, ಎಷ್ಟು ಕೊಡ್ತಾರೆ ಅನ್ನೋದೇ ಲೆಕ್ಕ ಬರೋದು. ನಮ್ಮಂಥ ಬಡವ್ರುಗಳಿಗೆಲ್ಲ ಕೆಲಸಗಳು ಸಿಗೋದು ಭಾಳ ಕಷ್ಟ ಆಗದು ಬಿಡು.
ಹೋದ್ರೋಯ್ತಾ ಹೋಗು ಒಂದು ಎಕರೆ ಮಾರಾಕ್ಬಿಟ್ಟೆಯ ಮಾರಾಕ್ಬಿಟ್ಟೆ. ಅದು ಯಾವ ಕೆಲಸ ತಗೋಗಪ್ಪ. ಇವತ್ತಿನ ಕಾಲದಲ್ಲಿ ಕೆಲಸ ಇಲ್ದಾರೆ ಏನು ಕೊಡಕ್ಕಿಲ್ಲಕಲ್ಲ. ಆಸ್ತಿ ಮಾರ್ಬಿಟ್ಟು ಕೆಲಸ ತಗೋಬೇಕಾ? ಇನ್ನು ಬುದ್ಧಿ ಇಲ್ವಾ ನಿಮಗೆ? ಸುಮ್ ಕುತ್ಕೊಳ್ಳಿ, ಬಾಯಿ ಮುಚ್ಕೊಂಡು ಕುತ್ಕೊಳಕ್ಕಾಯ್ಕಿಲ್ವಾ? ಕುಣಿಸ್ತೇ ಇದೆಯಲ್ಲವ, ಕುಣಿಸ್ತೇ ಇದೆಯಲ್ಲ, ಇನ್ನೇನು ಕುಣಿಸ್ತೇನೆ ಇದೆಯಲ್ಲ ನನ್ನ. ಬಾಯಿ ಮುಚ್ಕೊಂಡೆ ಕುಂತೀವಿ. ಸಂಪಾದನೆ ಕಷ್ಟಪಟ್ಟು ಏನು ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಡ್ ಬಂದಿದ್ದ ನೀನು? ಕಷ್ಟಪಟ್ಟು ಸಂಪಾದನೆ ಮಾಡಿರೋಳು ನಾನು. ನೀನೇನು ಮಾತಾಡೋದು ನೀನು? ಯಾಕೆ ಮಾತಾಡಿಯ ನೀನು? ನಾಚಿಕಾಯ್ಕೋ ಮಾತಾಡಕ್ಕೆ. ಏನು ಮಾಡ್ಬಾರ್ದು ಮಾಡೀನಿ ಅಂತ ಏನು ಯಾರೋ ಮಕ್ಳಿಗೆ ಮಾಡ್ಬಾರ್ದು ಮಾಡಿ ಮಡಗಿದ್ದೀರಾ? ಒಳ್ಳೆ ಸರಿ ಆಯಿತು.
ಅಮ್ಮ ಹೋಗಮ್ಮ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು.
ಇಲ್ಲ, ಕೂತ್ಕೊ ನೀನು, ಮಾಡುವೆ ನೀನು. ಅಲಕಲ್ಲ, ಏನು ಯಾರು ಸಂಪಾದನೆ ಮಾಡಬಾರ್ದು ಮಾಡಿದ್ದಾರೆ? ಎಲ್ಲ ಮಕ್ಳಿಗೆ ಮಾಡೋಂಥದ್ದೇ ತಾನು ಮಾಡಿರೋದು. ಇನ್ನೇನು ಮಾಡಬಾರ್ದು ಅಂತದ್ದು ಏನು ಮಾಡಿದಾರು? ಮಾತಾಡಿದ್ರೆ ಎಷ್ಟು ಕೋಪ ತಕ್ಕಿಲ್ಲ ಹೇಳು ಮತ್ತೆ.
ಈಗ ಹೋಗೀಗ ಸುಮ್ಮನೆ ಒಳಿಕೆ ಬಾಯಿ ಮುಚ್ಕೊಂಡು ಅಜ್ಜಿಗೆ ನಾಷ್ಟ ಹಾಕೊಂಬಂದು ಕೊಡಮ್ಮ. ಏನು ಮಾಡಿದ್ದಿ?
ಇಡ್ಲಿ ಮಾಡಿನ ತಿನ್ಬಾ. ನಾನು ತಿನ್ನಲ್ಲ, ಉಂಡೆಕ ತಗೋಪ್ಪ, ಉಂಡೆಕ ತಗೋ. ತಂಗ್ಲಿಟ್ಟು ಉಂಡೆಕನ, ತಂಗ್ಲಿಟ್ಟು ಉಂಡೆ ತಂಗ್ಲಿಟ್ಟು ಉಂಡೆ ಅನ್ಕೊಂಡು ನೋಡು. ಅಲ್ಲ, ಆ ಕಾಲದಲ್ಲೆಲ್ಲ ಮತ್ತೆ ತಿನ್ನಕ್ಕೆ ಗತಿ ಇರ್ತಿದ್ದಿಲ್ಲ. ಯಾವಾಗವ ಯಾವಾಗ ತಿನ್ನಕ್ಕೆ ಗತಿ ಇರ್ತಿದ್ದಿಲ್ಲ. ನನಗೆ ಯಾವಾಗಲೂ ತಿನ್ನಕ್ಕೆ ಉಣ್ಣಕ್ಕೆ ದೇವ್ರು ದರದ್ರ ಕೊಟ್ಟಿಲ್ಲ ಕತ್ ಹೋಗು. ಈಗಲೇ ಬಂದಿರೋದು ಕತೆ ಎಲ್ಲ ಇದ್ಕೊಂಡು ನಾನು ಒಬ್ಳಿಗೆ ಮಾತ್ರ ದರದ್ರ ಬಂದದೆ ಮನೆ ಒಳಗೆ ಕತೆ. ಅಲ್ಲ, ಬೇಕಾದಂಗೆ ಮಾಡ್ಕೊಂಡು ತಿಂತಿದ್ದೀರಿ. ಕೊಡದ ಬುಡದ ಅನ್ನಕ್ಕಿಲ್ವಲ್ಲ ನೀನು? ನೆಲೆ ದಿವಸ ಆ ಕಬಾಬ್ ನಂಗೆ ಬೇಯಿಸ್ತಿದ್ದಲ್ಲ ಕೊಟ್ಟ ಅಲ್ಲ ಐಕಿಲ್ಲ, ಅಲ್ಲಿ ನೋವು ಅಂತೀಯೇ. ಕಬಾಬ್ ತಿನ್ನಕ್ಕಾದದ?
ಅಮ್ಮ, ಸರಿ ಬಿಡಮ್ಮ ನಿಂದೊಳೆಯ. ಅದಕ್ಕಮ್ಮ ಅಜ್ಜಿ ಕೊಡ್ ನೀವಮ್ಮ ನೀನು.
ಲ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ. ಅವಳು ಆಡ್ತಾಳೆ ಅಂದ್ಬಿಟ್ಟು ನೀನು ಆಡಿವೆ.
ಅಮ್ಮ ಬಾ, ನಾಷ್ಟಕ್ಕೆ ಕೊಡು, ಎಲ್ಲಿಗೆ ಹೋಯ್ತದಿ?
ಬತ್ತೀನಿ ಇರು. ನೋಡಪ್ಪ ನೋಡು, ಎಲ್ಲೋ ಬಿದ್ದಿರೋಳ್ನ ಅದ ಬೀದಿಲಿ ಬಿದ್ದಿರೋರ್ಗೆ ಬಿಸಿಲು ಕೊಟ್ರೆ ಎದ್ ಬಂದು ಎದ್ಗೋದ್ರು ನಂಗೆ. ಎಲ್ಲೋ ಇದ್ದೋಳ್ನ ಅಯ್ಯೋ ನನ್ನ ಮಗ ಬರಲಿ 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 ಅಂತ ದೇವ್ರು ಬೇಡ್ಕೊಳಂಗೆ ಬೇಡ್ಕೊಬಿಟ್ಟು ಇವತ್ತು ಇವತ್ತು ಈ ಥರ ಶಿಕ್ಷೆ ಅನುಭವಿಸ್ತಾ ಕುಂತೀವಿ ನಾನು. ಹಾಂ, ಯಾವ ಥರ ಶಿಕ್ಷೆ ನೋಡು, ಯಾವ ಥರ ಬಂಧನ ಬಂದದೆ ಅಂದ್ಬಿಟ್ಟು.
ಬೇಜಾರು ಮಾಡ್ಕೊಬೇಡ, ಸುಮ್ಮನೆ ಅಜ್ಜಿ, ಎಲ್ಲ ಸರಿ ಆಯ್ತದೆ. ನಾನು ಮದುವೆ ಆದರೆ ನಾನು ಇರ್ತೀನಿ, ಚೆನ್ನಾಗಿ ನೋಡ್ಕೊಳಕ್ಕಿಲ್ವ ನಿನ್ನ? ನನ್ನ ನನ್ನ ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ಸುಮ್ಕಿರು.
ಅಯ್ಯೋ ಅಯ್ಯೋ ಇವಳು ಇಷ್ಟು ಚೆನ್ನಾಗಿ ನೋಡ್ಕೊಂಡಾಳೆ, ನೀನು ಎರ್ತಿ ಕಲಿ ಕುಸ್ಕೊಂಡ್ಬೇಕು ಅಷ್ಟೇ ಕಣಪ್ಪ ನಾನು.
ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಯಾಕೆ ನಾನು ಇಲ್ವಾ? ಯಾಕೆ ತಲೆಗೆಡ್ಸ್ಕೊಂಡೆ ನೀನು?
ಹೋಗಿದ್ಲಾ ನಿಮ್ಮ ಸುನೀತಾ ತಾತರ ಮನೆಗೆ ಹೋಗಿದ್ದಪ್ಪ.
ಎಲ್ಲಿಗೆ? ಅದಾ, ಹ್ಞೂ ಹೋಗ್ಬೇಕು ಇವತ್ತು, ಹೋಗ್ಬಿಟ್ಟು ಬರ್ತೀನಿ. ಅಮ್ಮನ ಕೂತಾರ ಬಿಟ್ಟಾಳ.
ಅಲ್ಲ ಹಾಗೆಲ್ಲ ನನ್ನ ಮಗನ ಮದುವೆ ಮಾಡ್ಕೊತೀನಿ, ಸುನೀತನ ಮಗಳನ್ನೇ ನನ್ನ ತಮ್ಮನ ಮಗಳ ತಮ್ಮನ ಮಗಳ ಅನ್ಕೊಂಡು ಸಣ್ಣ ಪುಟ್ಟ ವಿಷಯಕ್ಕೆ ಮಾತನೇ ಬಿಟ್ಬಿಟ್ರಲ್ಲ ಇವರು. ಹಿಂಗ ಆಗ್ಲಿಂದನೂ ಹರಿಸುಂಗೆ ಹರಿಸುಂಗೆ ಹರಿಸುಂಗೆಯ ಪ್ರೀತಿ ಹರಿಸುಂಗೆಯ ಪ್ರೀತಿ ಹರಿಸುಂಗೆ ಅನ್ಕೊಂಡು ಈಗ ಈ ಥರ ಸರಿಯಾದದ ಇವಳು ಕೇಳಿದ್ರಲ್ವ ಮಾಡೋರು.
ನೋಡ ಸುಮ್ಮನೆ, ಇನ್ನೂ ಟೈಮ್ ಅದೇ, ಇನ್ನೂ ವರ್ಷ ಟೈಮ್ ಅದೇ, ಈಗಲೇ ಮದುವೆ ಹಾಕಿಲ್ಲ ಕತೆ. ನೋಡೋದು ಆದ್ರೊಂದು ಕೆಲಸ ಆಗಲಿ, ಆಗದರೆ ಇನ್ನೇನು ಮಾಡೋಕ್ಕಾಗಿಲ್ಲ. ಅವ್ರ ಇವ್ರಿಗೆ ಲಂಚ ಕೊಡೋ ಬದಲಿಗೆ ಅಚ್ಚುಕಟ್ಟಾಗಿ ಆರಂಭ ಮಾಡ್ಕೊಂಡೆ ಹೋಯ್ತೀನಿ.
ಸುಮ್ಮನೆ ಅಷ್ಟು ಮಾಡಪ್ಪ, ಮಾಡು. ಶುಂಠಿ ಗಿಂಟಿಯೋ ಏನೋ ಹಾಕು, ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗು. ಸುಮ್ಮನೆ ಇದು ಮಾಡ್ಕೊಂಡು ಕೂತ್ಕೊಂಡು ಕಾಲ ಕಳಿಬೇಡ, ಏನಾದ್ರು ಮಾಡು. ಕೆಲಸ ಅದು ಆದದ ಏನು ಇಪ್ಪತ್ತು ಮೂವತ್ತು ಸಾವಿರ ಕೆಲವ ತಿಂಗಳ ಪೂರ್ತಿ ಏನು ಕೆಲಸ ಮಾಡಿ ಅಚ್ಚುಕಟ್ಟಾಗಿ ಜಮೀನವೇ ಒಳ್ಳೆ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ಬೋದು. ಏನು ಏನು ಸೌತಿ ಮಗಳಿಂದನೇ ಅವ್ನು ಸೋಂಬೇರಿ ಬಿದ್ದೋದ ನಿಮ್ಮ ಅಪ್ಪ, ಅವ್ರು ಚೆನ್ನಾಗಿ ಮಾಡ್ಕೊಬೋಯ್ತಿದ್ದನು. ಪಾಳ್ಬಿಟ್ಟು ಕೂತವನು ಹತ್ತು ಎಕರೆ ಜಮೀನ ಚೆನ್ನಾಗಿ ಸಂಪಾದನೆ ಮಾಡಿ. ನಾನು ಐದು ಎಕರೆ ಮಾಡಿದೆ, ಇನ್ನೂ ಐದು ಎಕರೆ ತಗೊಂಡು ಹತ್ತು ಎಕರೆ ಜಮೀನು ಇರೋದು. ಹತ್ತು ಎಕರೆಲಿ ಎರಡು ಎಕರೆ ಯಾವಾಗ ಮಾಡೋಕ್ಕಿಲ್ಲ, ಇನ್ನು ಎಲ್ಲ ಹಾರ ಗುತ್ತಿಗೆ ಕೊಟ್ಕೊಂಡು ಕೂತವೆ. ಎಲ್ಲನೂ ಬಿಡ್ಸ್ಕೊಬಿಟ್ಟು ಅಚ್ಚುಕಟ್ಟಾಗಿ ಆರಂಭ ಮಾಡ್ಕೊಂಡಿರು. ಯಾವ ಕೆಲಸ ಇಲ್ಲೇ ಬೇಕಾದಂಗೆ ಸಂಪಾದನೆ ಮಾಡ್ಬೋದು ಮಗ, ರಾಜ್ನಂಗಿರ್ಬೋದು. ಇನ್ನೊಬ್ರ ಕೈ ಕೆಳಗೆ ದುಡಿಯೋದ್ಕಿಂತವ ಅಚ್ಚುಕಟ್ಟಾಗಿರ್ಬೋದು. ಓಲ ತಲೆಗೆಡ್ಸ್ಕೊಬೇಡ,
ಅಯ್ಯೋ ಅದು ಬೇರೆ ಹೆಣ್ಗಳು ಕೊಡೋಕ್ಕಿಲ್ವಲ್ಲ ಈಗ ರೈತರು ಅಂದರೆ. ಅದಕ್ಕೆ ಮದುವೆ ಗಂಟನಾರು ಯಾವ್ದಾರು ಒಂದು ಕೆಲಸ ಸೇರ್ಕೋಬೇಕು ಕಣಜ್ಜಿ.
ಹೋಗಿ ತಲೆಗೆಡ್ಸ್ಕೊಬೇಡ. ನಿಮ್ಮ ಅತ್ತೆ ಮಗಳು ತಾನೇ ಸುನೀತನ ಮದುವೆ ಮಾಡ್ಕೊಳ್ಳೋದು.
ಇವ್ರು ಏನು ಎತ್ತುತ್ತೇನೆ ಇಲ್ವಲ್ಲ. ನನಗಂತೂ ಇಷ್ಟ, ಅವಳಿಗೆ ಇಷ್ಟವ ಏನು ಅಂತ ಇನ್ನೂ ಕೇಳಿಲ್ಲ ನಾನು ಒಟ್ಟಿಗೆ. ನನಗಂತೂ ನಾನು ಆಗ್ಲಿಂದನೂ ಇಷ್ಟನೇ ನನಗೆ ಅವಳು ಮದುವೆ ಆಗಕ್ಕೆ. ಇಲ್ಲಿ ಅಮ್ಮ ಈಗ ಮಾತಾಡೋಕ್ಕಿಲ್ವಲ್ಲ, ಏನಂದಾರೋ ಏನೋ ಅಂತ ಅಷ್ಟೇ.
ಏನಂದಳ ಹಾಕು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು. ಮಾಡ್ಕೊಳ್ಳಿವೆ ಪಾಪ ತಬ್ಲೇನು, ಅವ್ರ ಅಪ್ಪನೂ ಇಲ್ಲ, ಇವನು ಹೆಂಗಂತೆ ಅವ್ರ ಅಪ್ಪ ಚೆನ್ನಾಗಿ ನೋಡ್ಕೊಂಡಿದ್ದಾನ.
ಮಾವನಿಗೆ ಕಿರಿ ಮಗಳ ಮೇಲೆ ಆಸೆ, ಇದ್ರ ಮೇಲೆ ಪಾಪ ಇವಳು ಪ್ರೀತಿ ಅಷ್ಟು ಆಸೆ ಮಾಡೋಕ್ಕಿಲ್ಲ.
ಓಹೋ ಹಂಗವ, ಯಾರಂಗಂದರು?
ಓ ವಾತಾವರಣ ಗೊತ್ತಾಯ್ಕಿಲ್ವ, ನೋಡೋಕೆ ಹೋಯ್ತೀನಲ್ಲ ಆಗ. ನಾನು ಈಗ ಒಂದು ಹದಿನೈದು ಸಲ ಹೋಗಿದ್ದೆ ಕಣಜ್ಜಿ, ಅಮ್ಮನಿಗೂ ಅಪ್ಪನಿಗೂ ಹೇಳಿಲ್ಲ ನಾನು, ಹೋಗಿದೆ.
ಚೆನ್ನಾಗಿದ್ದಳ ಮಗ, ಪ್ರೀತಿ ಮೊದ್ಲಂಗೆ ಇದ್ದದ.
ಏ ಸೂಪರ್ ಆಗವಳೆ, ಸೂಪರು ಚೆನ್ನಾಗವಳೆ.
ಕಿರಿ ಎಣ್ಣೆ ಹೆಂಗಿದ್ದದ ಅದು, ಅದು ಚೆನ್ನಾಗಿದ್ದದ.
ಹಾಂ ಸುಮಾರಾಗದೆ.
ಇವಳು ಚೆನ್ನಾಗವಳೆ ಪ್ರೀತಿ.
ಸೂಪರು.
ಕಳ್ಳ ನನ್ನ ಮಗನೇ ಹೋಗು, ಆಲೆ ಭಾಳ ವರ್ಷ ಆಗೋಯ್ತು ಕಲ ಬೆಣ್ಣು ನೋಡಿ.
ನೋಡಿವೆ ಸುಮ್ಕಿರು, ಮಾಡ್ಕೊತೀನಿ ಮದುವೆ ಆಗ.
ಇನ್ನು ತೊಳಿನಿಲ್ವ ಮಕ್ಕವ, ನೀನು ಇಲ್ಲೇ ಕೂತ್ಕೊಂಡು ಪುರಾಣ ಹೊಡಿತಾ ಇದೀಯಾ? ನಿಮ್ಮ ಅಪ್ಪನಿಗೆ ಊಟ ಕೊಟ್ಟು ಬರ್ಬೇಕು, ಕೂತವ್ ನೋಡಿ ಹೆಂಗ್ ಕೂತವ್ನೆ ಅನ್ಬಿಟ್ಟು.
ಏ ಎಲ್ಲ ಹೋಗಿದ್ದಲ್ಲ ಊಟಕ್ಕೆ ಹಾಕೊಡ, ನಾನು ತೊಳೆದಿನ ಕತೆ ಹಾಕಬರಕು.
ಎದ್ ನಡಿಲ ಒಳಕ್ಕೆ, ಒಳಗೆ ತಿನ್ನಡ್ಲ ಇಲ್ಲ ತಿನ್ನೋದು.
ಇಲ್ಲಾದ್ರೆ ಏನಾದ್ರು ಹಾಕಬರಕಮ್ಮ, ಇಲ್ಲ ತಿಂತೀನಿ ಅಜ್ಜಿ ಜೊತೆ, ಅಜ್ಜಿಗೂ ಹಾಕಬಾ.
ಎದ್ದಿ ನಡಿ, ಈಚಲೆಲ್ಲ ಉಣ್ಣೋದು ಗೊತ್ತಾಯ್ಕು ನಿನಗೆ. ಈಚಲ್ ಕುತ್ಕೊಂಡು ನಾಯಿ ತಿಂದಾಗ ತಿಂದಾರ. ನಡಿ ಒಳಿಕೆ, ನನಗೆ ಕೊಡ್ತೀಯ ಮತ್ತೆ ಇಲ್ಲೇ ಇಲ್ಲೇ ಈಚಲೆ ಕೊಡ್ತೀಯ ಮತ್ತೆ. ಸರಿ ಬಿಡು, ಏನಾರ ಸಿಕ್ಕರು ಸಾಕು ಚಾಡಿ ಹೇಳಕ್ಕೆ ಅಂತ ಕಾಯ್ತಾ ಇರ್ತೀರಿ ಅಲ್ವಾ? ನೀವೇ ತಾನೇ ಗಾಳಿ ಬೀಸ ಉಣ್ತೀನಿ ಅಂತ ಈಚಲ್ ಕುತ್ಕೊಂಡು ಉಣ್ಣೋದು.
ಅದಕ್ಕೆ ನನ್ನ ಮೆಕ್ಕೆ ತಕ್ಕಿರಿ? ಉಂಕದ್ ಬಿಡವ, ಉಂಕದ್ ಬಿಡು. ನಿನಗೂ ಮಗವನೇ, ನಿನಗೂ ಸ್ವಸ್ಪತಳೆ ಇರು. ನಾನು ಸೊಸೆಯ ನೀ ನನ್ನ ಮಾತು ಕೇಳೋಳೆ ತರೋದು ನಾನು. ಯಾರ್ಯಾರನ್ನ ತಂದ್ಬಿಟ್ಟು ಕೂಡ ಹಾಕಲಾಕಿಲ್ಲ. ಅಲ್ಗೆ ಒಪ್ಕೊಂಡಲ್ಲ ನೀನಂತವಳು ನೀನು ತರಕಿಲ್ಲ ಅಂದ್ಬಿಟ್ಟು. ಅತ್ತೆ ಏನಂಗೆ ಮಾತಾಡಿರಿ ನೀವು? ಯಾವಾಗ ನೋಡು ಬರೀ ಜಗಳಕ್ಕೆ ಮರೋ ಅಂತೀರಲ್ಲ ನೀವು. ನಾನೇಕವ ಜಗಳಕ್ಕೆ ಮರೋ ನಾನು ನಿನ್ಕುಟೆ.
ಹೋಗಮ್ಮ, ಹಾಕ ಬರ್ಗು, ನಾನು ಇಲ್ಲೇ ಜೀಜ ತಿಂತೀನಿ.
ಎಲ್ಲಾರು ತಿನ್ನು, ಹಾಕ ಬತ್ತೀನಿ ಇರು. ನಾವು ಮಗ ಫೋನಲ್ಲಿ ಫೋಟೋ ಹೊಡ್ಕಬ, ಪ್ರೀತಿ ಹಂಗಿದ್ದಳು ಅಂತ ನೋಡ್ತೀನಿ.
ಹ್ಞೂ ಸರಿ ಆಯಿತು.
ಮಾತಾಡಲ್ಲ?
ಮಾತಾಡಕ್ಕಿಲ್ಲ, ನಾಚ್ಕತಳ ಕಣಜ್ಜಿ, ಮಾತಾಡಕ್ಕಿಲ್ಲ. ಇವತ್ತು ಹೋಯ್ತೀನಲ್ಲ, ಮಾತಾಡ್ಸ್ಕೊಂಡೇ ಬರ್ತೀನಿ. ಹಂಗೆ ಫೋಟೋ ತಗೋ ಬರ್ತೀನಿ ಸುಮ್ಕಿರು.
ಹ್ಞೂ ತಕಬ ತಕಬ, ನೋಡ್ತೀನಿ ಹಂಗಿದ್ದಳು ಅಂದ್ಬಿಟ್ಟು. ಧೈರ್ಯವಾಗಿ ಹೇಳ ನಿಮ್ಮ ಅವ್ವ- ನಿಮ್ಮ ಅಮ್ಮನಿಗೆ, ನಾನು ಅವಳನ್ನೇ ಆಗೋದು ಮದುವೆ ಅಂದ್ಬಿಟ್ಟು.
ಸಮಯ ಬರಲಿ ಸುಮ್ಕಿರು, ಏನು ನಾನು ಎದುರ್ಕೊಳಕಿಲ್ಲ ಕತೆ. ನಾನು ಆವತ್ತು ಅವಳೆ ನಾನು ಹೆಂಡ್ತಿ ಅನ್ಕೊಂಡಿನಿ, ಇವತ್ತು ಅಷ್ಟೇ ನಾಳೆಗೂ ಅಷ್ಟೇ. ಯಾರೇ ವಿರೋಧ ಮಾಡಿದ್ರು ನಾನು ನಾನು ಸುಮ್ಕಿರಕ್ಕಿಲ್ಲ. ನಾನು ನನ್ನ ಮದುವೆ ಆಗದೆ ಪ್ರೀತಿಯ ಅವರೇ ತಾನೇ ಆಸೆ ಉಡ್ಸಿದ್ದು, ಹರಿಸುಂಗೆ ಪ್ರೀತಿ, ಹರಿಸುಂಗೆ ಪ್ರೀತಿ, ಹರಿಸುಂಗೆ ಪ್ರೀತಿ ಅನ್ಕೊಂಡು ಹೇಳಿ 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 ನನ್ನ ಇಷ್ಟಪಡಂಗೆ ಮಾಡ್ಬಿಟ್ಟು ಈಗ ಬೇಡ ಅಂದ್ಬಿಟ್ರೆ ಅನ್ಬಿಟ್ಟಾನ.
ಸರಿ ಆಯ್ತು ಕಣಪ್ಪ, ಒಳ್ಳೆ ಮಗಳಾದ್ರೆ ಮಾಡ್ಕೊಂಡ್ರೆ ಏನು ಸುಮ್ಕಿಲ್ಲ. ನಿಮ್ಮ ಅವ್ವನ್ ಬೇರೆ ಬಂದ್ರೆ ಭಾಳ ಕದದ ಸುಮ್ಕಿರು. ನಮ್ಮದು ತಮ್ಮದು ಆದ್ರೆ ಅಡ್ಜಸ್ಟ್ ಮಾಡ್ಕೊ ಹೋಯ್ತದೆ. ಇವಳು ಬಾಯಿ ಜಾಸ್ತಿ ನಿಮ್ಮ ಅವ್ವನ್ ಭಾಳ ಕಷ್ಟಕ ಸುಮ್ಕಿರು.
ಸರಿ ಆಯ್ತು ಅಜ್ಜಿ, ಹ್ಮ್, ಇಡ್ಲಿ ತಿನ್ನೊಂದು ಎಡ.
ಬೇಡಕ ಹೋಗು, ಇಟ್ಟುಂಡೆ ಕತೆ ಹೋಗು. ಏನಾದದು ತಂಗ್ಲಿಟ್ಟುಂಡ್ರೆ ಮೊಸರು ಬಿಟ್ಕೊಂಡು ಇತ್ವಾಯ್ತು ಕಣ. ಆ ಇಡ್ಲಿ ದೋಸೆಗಿಂತವ ಆ ತಂಗ್ಲಿಟ್ಗೆ ಮೊಸರು ಬಿಟ್ಕೊಂಡು ಒಂದು ಈರುಳ್ಳಿ ತಿನ್ಕೊಂಡು ನಂಚ್ಕೊಂಡು ಒಂಚೂರು ಉಪ್ಪು ಹಾಕೊಂಡು ಉಂಡ್ರೆ ಇಟ್ಟ ಅಯ್ಯೋ ಅಮೃತ. ಅದಕ್ಕಿಂತ ಬೇಕಪ್ಪ. ಸುಮ್ಮನಂಗಂದೆ ಕಣ ಹೋಗು, ಏನೂ ಆಗಿಲ್ಲಕ್ಕ ತೋಲ. ಅಯ್ಯೋ ಏನು ನಾವು ಎಷ್ಟೆಷ್ಟು ವನವಾಸತ್ತಿದ್ದವು, ಸುಮ್ಮನಿರು.
ಸುಮ್ಮನಿರು, ಅಮ್ಮ ನಿನ್ಗೆ ಬೇಜಾರು ಮಾಡ್ತಾಳೆ ಅಂತ ನಂಗೆ ಗೊತ್ತು ಕತೆ, ನೀನು ಸುಮ್ಮನೆ ಆಡ್ತೀಯ. ತಲೆಗೆಡ್ಸ್ಕೊಬೇಡ, ನಾನು ಇರ್ತಿ ಬಂದ್ಮೇಲೆ ನಿನಗೆ ನಿನ್ಗೆ ಅಚ್ಚುಕಟ್ಟಾಗಿ ನಾನು ನೋಡ್ಕೊತೀನಿ ಸುಮ್ಕಿರಜ್ಜಿ, ತಲೆಗೆಡ್ಸ್ಕೊಬೇಡ ನೀನು. ನಾವು ಒಂದು ಮದುವೆ ಆಗಂಟ ಅಷ್ಟೇ ಕಣ.
ನಾನು ನೋಡ್ಕೊಳ್ದಾರು ಪರವಾಗಿಲ್ಲ ಕಣ ಮಗನೇ, ನೀನು ಚೆನ್ನಾಗಿರಪ್ಪ, ನನಗೆ ಅಷ್ಟೇ ಸಾಕು ಕಲ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.